ಮೈಸೂರು ಯೂಶಲಿ ಹೋಗ್ತಿರ್ತೀವಿ.
ಎರಡು
ಸೊ ಹೋಗಿ ಅಮ್ಮ ದರ್ಶನ ಪಡ್ಕೊಂಡು ಹೋಗುವಾಗ ಈ ಸ್ಕ್ರಿಪ್ಟ್ ಇದೆ ಅಂತ ಹೇಳಿದೆ, ತುಂಬಾ ಇಷ್ಟ ಆಯ್ತು.
ಈಗ ಎತ್ತಾಗ
ಹಿಂಗ್ ಹೋಗ್ತಾ ಅದು it was only one language film.
ಹೌದಾ?
ಬರ್ತಾ ವಿಜಯ್ ವಾಸ್ ಲೈಕ್, ಮೂರ್ ಲ್ಯಾಂಗ್ವೇಜ್ ಮಾಡ್ಬಿಡೋಣ ಅಂದ್ರು. ಅಣ್ಣ, ಒಂದೇ ಕಷ್ಟ, ಮೂರ್ ಲ್ಯಾಂಗ್ವೇಜ್ ಅಂದ್ರೆ ಡಬ್ ಅಂದ್ರೆ easy. After completing one project dub ಮಾಡ್ಬಿಡ್ಬೋದು ಅನ್ನೋದು. ಮತ್ತೆ ನೀವು ತೆಲುಗು ಸ್ಟ್ರೈಟ್ ಯಾಕೆ ಮಾಡ್ತಿದ್ದೆ ಅಂದ್ರೆ ತುಂಬಾ ದುಡ್ಡು ಕಳ್ದಿದ್ದೀನಿ ಸರ್ ಅಲ್ಲೂ ಎತ್ಕೊಂಡ್ ಬರ್ಬೇಕು ಹೋಗ್ಬಿಟ್ಟು. ಹೈದರಾಬಾದ್ ಬಡ್ಡಿ ಸಮೇತ ಎತ್ಕೊಂಡ್ ಬರೋದು ತುಂಬಾ ಇದೆ ಅಲ್ಲಿನೂ. ಸೊ ಸ್ಟ್ರೈಟೇ ಮಾಡ್ಬೇಕು ಅನ್ನೋದು ಒಂದಿತ್ತು ನನ್ನ ಮೈಂಡ್ ಅಲ್ಲಿ. ಸೊ ಸ್ಟ್ರೈಟ್ ಮಾಡಿದಾಗ, ಸೊ ಅಲ್ಲಿಂದ ಜರ್ನಿ ಆಯ್ತು.
ಎರಡು ಭಾಷೆ.
And he supported me in every way. ಇದು ಹಿಂಗ್ ಮಾಡೋಣ, ಇದು ಅದ್ ಮಾಡೋಣ, ಎಲ್ಲವೂ ಫ್ರೀಡಮ್ ಕೊಟ್ರು.
ಏ ಇಲ್ಲ.
ನಾನು ಈಗ ಹೇಳ್ತೀನಲ್ಲ, ಈ ಸಿನಿಮಾಲಿ ಏನಾದ್ರೂ ನೆಗೆಟಿವ್ ಆದ್ರೂ ಅದು ಅನೀಶೇ ಕಾರಣ.
ಯಾವುದು?
Whole and sole is Aniissh. Positive ಆದ್ರೂ whole and sole is Aniissh, because he has given everything.
LOVEOTP.
ನಿಮ್ ಫ್ರೇಮ್ ಬೇಕಾಗಿರೋದು ಕೊಟ್ಟವಾಗ, ನಿಮ್ ಶೂಟಿಂಗ್ ಏನ್ ಬೇಕಾಗಿರೋದು ಕೊಟ್ಟಾಗ, ಎಲ್ಲವೂ ಕೊಟ್ಟಾಗ ಏನಿದೆ ನಂಬಿ ಕೊಟ್ಟಿದ್ದಾರೆ. ಅದ್ ನಂಬಿಕೆ ಉಳಿಸ್ಕೊಂಡು ನಾನು ಯಾವತ್ತೂ ವಿಜಯ್ಗೆ ಹೇಳ್ತಿದ್ದೆ, ಡಾರ್ಲಿಂಗ್, ಕಾಲರ್ ನೀನ್ ಕಾಲರ್ ಎತ್ತಾಕೊಂಡು ಹೋಗೋ ಸಿನಿಮಾನೇ ನಾನು ತೆಗಿಯೋದು.
ಇವನು ಹೋಗಿಲ್ಲ.